Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಪಕ್ಕ ವಿಲೇಜ್ ಸ್ಟೈಲು ಕಣ್ರಿ, ಅಣ್ಣೆ ಸೊಪ್ಪು ಹುಳ್ಳಿಕಾಳು ಉಪ್ಸಾರು ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಅಣ್ಣೆ ಸೊಪ್ಪು, ಇದು ಕಡ್ಡಿ ಅಣ್ಣೆ ಸೊಪ್ಪು ಅಂತ ಬರುತ್ತೆ ಅದು ಕಣ್ರಿ. ಮತ್ತು ಹಾಗೆ ಬಟ್ಲು ಅಣ್ಣೆ ಸೊಪ್ಪು ಸಹ ಇರುತ್ತೆ. ಇದ್ರ ಎಲೆ ಇಷ್ಟಿಷ್ಟು ದೊಡ್ಡದಾಗಿರುತ್ತೆ. ಇದು ಬಟ್ಲು ಅಣ್ಣೆ ಅಂತ. ಈ ಅಣ್ಣೆ ಸೊಪ್ಪಲ್ಲಿ ಎರಡು ವೆರೈಟೀಸ್ ಇರುತ್ತೆ. ಇದು ಕಡ್ಡಿ ಎಣ್ಣೆ, ಕಡ್ಡಿ ಎಣ್ಣೆ ನೋಡಿ ಎಷ್ಟು ತೆಳುವಾಗಿದೆ, ಕಡ್ಡಿ ಟೈಪು ಎಲೆ. ಇದು ಬಟ್ಲು ಎಣ್ಣೆ, ಬಟ್ಲು ಎಣ್ಣೆ ಅಗ್ಲಗ್ಲ ಬರುತ್ತೆ. ಈ ಸೊಪ್ಪಲ್ಲಿ ಎರಡು ವೆರೈಟೀಸು. ಇವಾಗ ಅದರಲ್ಲಿ ಉಪ್ಸಾರು ಮಾಡೋಣ. ನಾನು ತುಂಬ ಕಡ್ಡಿ ಎಣ್ಣೆನ ತೊಗೊಂಡಿದ್ದೀನಿ, ಅದು ಸ್ವಲ್ಪ ಟೇಸ್ಟ್ ಜಾಸ್ತಿ ಬರುತ್ತೆ ಅಂತ. ಹಾಗೆ ಇಲ್ಲಿ 4 ಜನಕ್ಕೆ ಆಗೋಷ್ಟು ಉಪ್ಸಾರು ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಮುಕ್ಕಾಲು ಬಟ್ಲಷ್ಟು ಹುಳ್ಳಿಕಾಳು, ಇದು ಸೊಪ್ಪಿಗೆ ಇವೆರಡು. ಇದು ಖಾರಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಗೆಡ್ಡೆ ಬೆಳ್ಳುಳ್ಳಿ, ಒಂದು 20 ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಒಂದು ಸ್ಪೂನಷ್ಟು ಮೆಣಸು, ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಮೆಂತೆ, ಒಂದು ಮೀಡಿಯಮ್ ಸೈಜ್ ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣು. ಸ್ನೇಹಿತರೆ, ಫಸ್ಟು ಏನು ಮಾಡೋಣ ಅಂದರೆ ಈ ಹುಳ್ಳಿಕಾಳು ಹುರ್ಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಆಗಲೇ ಇಲ್ಲಿ ಬಾಣಲಿ ಕಾದಿದೆ. ಅದಕ್ಕೆ ಹುಳ್ಳಿಕಾಳು ನಾವು ಏನು ತೊಗೊಂಡಿದ್ದೀವೋ ಆ ಹುಳ್ಳಿಕಾಳನ್ನ ತೊಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಕಣ್ರಿ, ವಿತೌಟ್ ಆಯಿಲ್. ಇಲ್ಲಿ ನೋಡಿ ಸ್ನೇಹಿತರೆ, ಹುಳ್ಳಿಕಾಳು ಚೆನ್ನಾಗಿ ಹುರಿದಾಗಿದೆ ಕಣ್ರಿ. ಕಲರೆಲ್ಲ ಚೇಂಜ್ ಆಗಿದೆ, ಒಂದು ಬ್ರೌನ್ ಕಲರ್ ಬಂದಿದೆ. ನಿಮಗೆ ಒಳ್ಳೆ ಘಮ ಬರುತ್ತೆ ಕಣ್ರಿ ಹುಳ್ಳಿಕಾಳು ಹುರಿಬೇಕಾದ್ರೆ. ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ ನೋಡಿ, ಚಿಟಪಟ ಸೌಂಡ್ ಬರ್ತಾ ಇದೆ ತಾನೇ. ಈ ಚಿಟಪಟ ಪಟ ಚಿಟ ಸೌಂಡ್ ಬಂತು ಅಂದರೆ ಇದು ಆಗಿದೆ ಅಂತ ಅರ್ಥ. ಈಗ ಇದನ್ನು ಎತ್ತಿಟ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿ ಏನು ಇಟ್ಕೊಂಡಿದ್ವೋ ಅದನ್ನು ಮಾತ್ರ ಹುರ್ಕೊಳ್ಳೋಣ. ಇಲ್ಲಿ ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಮಾತ್ರ ಸ್ನೇಹಿತರೆ ಹುರ್ಕೋಬೇಕಾಗಿರೋದು, ಇನ್ನೇನು ಪದಾರ್ಥನೂ ಹುರ್ಕೊಳ್ಳೋ ಅಂಥ ಅವಶ್ಯಕತೆ ಇರೋದಿಲ್ಲ. ನಾನಿಲ್ಲಿ ಈ ಖಾರನ ಸುಮಾರು ಒಂದು ವಾರ, ಒಂದು ತಿಂಗಳು 15 ದಿನ ಇಟ್ಟರೂ ಸಹ ಏನೂ ಆಗಲ್ಲ, ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಅವಾಗವಾಗ ಬೇರೆ ಏನಾದರೂ ಉಪ್ಸಾರು ಮಾಡಬೇಕಾದ್ರೂ ಸಹ ನಾನು ಇದೇ ಖಾರನೇ ಯೂಸ್ ಮಾಡೋದು. ಇವಾಗ ಈ ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ಹುರ್ಕೊಳ್ಳೋಣ. ಒಂದೆರಡು ನಿಮಿಷ ಅಷ್ಟೇ ಸ್ನೇಹಿತರೆ. ಒಣಮೆಣ್ಸಿನ್ಕಾಯಿ ಹುರಿದಾಗಿದೆ. ಈಗ ಫಸ್ಟು ಹುಳ್ಳಿಕಾಳನ್ನ ಬೇಯಕ್ಕೆ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಾನು ಯಾವ್ದು ಬಾಣಲಿಲಿ ಹುಳ್ಳಿಕಾಳು ಹುರಿದಿದ್ನೋ ಅದೇ ಬಾಣಲಿಲಿ ಹುಳ್ಳಿಕಾಳನ್ನು ಸಹ ಹಾಕ್ಕೊಳ್ಳೋಣ. ಇದು ಒಂದೆರಡು ಕುದಿ ಬರಲಿ, ಆಮೇಲೆ ನಾವು ಸೊಪ್ಪು ತುಂಬ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದೆರಡು ಕುದಿ ಕುದೀತಾ ಇದೆ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕಿದ ತಕ್ಷಣವೇ ಸೊಪ್ಪು ಏನಿದೆಯೋ ಸೊಪ್ಪನ್ನು ಸಹ ತುಂಬೋಣ.
ಇಲ್ಲಿ ನೋಡಿ ಸ್ನೇಹಿತರೆ, ಸೊಪ್ಪು ಸಹ ತುಂಬ ಆಗಿದೆ ಕಣ್ರಿ. ತುಂಬಿಟ್ಟು ಯಾವುದೇ ಕಾರಣಕ್ಕೂ ಮುಚ್ಲಿಕ್ಕೆ ಹೋಗಬೇಡ್ರಿ. ಯಾವುದು ಉಪ್ಸಾರು ಸೊಪ್ಪಿಂದ ಉಪ್ಸಾರು ಮಾಡಿದ್ರು ಅಷ್ಟೇ, ಸೊಪ್ಪು ಹಾಕ್ಬಿಟ್ಟು ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು. ಈಗ ಇದು ಬೇಯ್ತಾ ಇರಲಿ, ನಾವು ಅಷ್ಟು ಬೇಗ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಖಾರಕ್ಕೆ ನೋಡಿ ಸ್ನೇಹಿತರೆ, ನಾವು ಏನು ಮೆಣಸಿನ್ಕಾಯಿ ಹುರಿದಿಟ್ಕೊಂಡಿದ್ವೋ ಅದು ಎಲ್ಲ ಮೆಣಸಿನ್ಕಾಯಿನೂ ಹಾಕ್ಕೊಳ್ಳೋಣ. ಹಾಗೆ ಹುಣಸೆಹಣ್ಣು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಮೆಣಸು, ಬೆಳ್ಳುಳ್ಳಿ ಎಲ್ಲದೂ ಸಹ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಎಲ್ಲ ಪದಾರ್ಥಗಳು ಸಹ ಹಾಕಿದ್ದೀನಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ಹಾಕ್ಕೊಂಡು ಇದಕ್ಕೆ ಬಿಸಿನೀರು ಹಾಕ್ಕೊಂಡೆ ಗ್ರೈಂಡ್ ಮಾಡ್ಕೋಬೇಕು. ಆವಾಗಲೇ ಖಾರ ತುಂಬ ದಿನ ಬರುತ್ತೆ. ನೋಡಿ ಸ್ನೇಹಿತರೆ, ಕಾಳು ಸೊಪ್ಪು ಸಹ ಬೆಂದಿದೆ. ಈಗ ಇದನ್ನು ಸೋರ್ಲಾಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಅಣ್ಣೆ ಸೊಪ್ಪು ಹುರುಳಿಕಾಳಿನ ಉಪ್ಸಾರು ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ಇದು ಅಣ್ಣೆ ಸೊಪ್ಪು ತಂಪು, ಹುರುಳಿಕಾಳು ಹೀಟು ಎರಡೂ ಸೇರಿದ್ರೆ ಈಕ್ವಲ್ ಆಗಿರುತ್ತೆ. ಅಷ್ಟೇ ದೇಹಕ್ಕೂ ತುಂಬ ಒಳ್ಳೆಯದು. ಹಾಗೆ ಇದಕ್ಕೆ ರಾಗಿ ಮುದ್ದೆ ಒಳ್ಳೆ ಕಾಂಬಿನೇಷನ್ ಕಣ್ರಿ. ಇದನ್ನು ಮಸ್ಟ್ ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.